ಬಾರ್ ಬಾಗಿಲಿಗೆ ಬೀಗ ಜಡಿದ ಮಹಿಳಾ ಮಣಿಗಳು. ನಮ್ಮ ಗ್ರಾಮದಲ್ಲಿ ಬಾರ್ ಬೇಡ, ಬಾರ್ ಮುಚ್ಚಬೇಕು ಅಂತ ಬಾರ್ ಮುಂದೆ ಮಹಿಳೆಯರು ಧರಣಿಯನ್ನು ನಡೆಸಿದ್ದಾರೆ. ಬಾರ್ ಮಳಿಗೆಗೆ ಬೀಗ ಜಡಿದು ಮುಳ್ಳು ಹಾಕಿ ಮಹಿಳೆಯರು ಪ್ರತಿಭಟನೆಯನ್ನು ನಡೆಸಿರ್ತಕ್ಕಂಥ ಘಟನೆ ಗೌರಿಬಿದನೂರು ತಾಲೂಕಿನ ತರಿದಾಳು ಗ್ರಾಮದಲ್ಲಿ ನಡೆದಿದೆ. ತರಿದಾಳು ಗ್ರಾಮದಲ್ಲಿರುವ ಸರ್ಕಾರಿ MSL ಬಾರ್ನಲ್ಲಿ ಊರ್ನಲ್ಲೇ ಬಾರ್ ಇರೋದ್ರಿಂದ ಗ್ರಾಮದ ಪುರುಷರು, ಯುವಕರು ಮದ್ಯಕ್ಕೆ ದಾಸರಾಗ್ತಿದ್ದಾರೆ ಅಂತ ಆರೋಪಿಸಿ ಗ್ರಾಮದಲ್ಲಿ ಬಾರ್ ಇರೋದ್ರಿಂದ ದಿನಪೂರ್ತಿ ಕುಡಿದು ಸಾಕಷ್ಟು ಜನ ಜೀವ ಬಿಟ್ಟಿದ್ದಾರೆ, ಕುಡಿದು ಅಸಭ್ಯ ವರ್ತನೆ ಮಾಡ್ತಿದ್ದಾರೆ ಅಂತ ಬಾರ್ನ ಅಕ್ಕಪಕ್ಕದ ಮನೆಯವರು ಅಳಲನ್ನು ತೋಡ್ಕೊಂಡಿದ್ರು. ಇನ್ನು ಬಾರ್ ಗ್ರಾಮದ ಮುಖ್ಯ ರಸ್ತೆಯಲ್ಲಿರುವ ಕಾರಣ ಶಾಲಾ ಕಾಲೇಜುಗಳಿಗೆ ಹೋಗಿ ಬರುವ ಯುವತಿಯರು ಬಾರ್ ಮುಂದೆಯೇ ನಡೆದುಕೊಂಡು ಹೋಗಬೇಕು. ಕುಡಿದ ಅಮಲಿನಲ್ಲಿ ಕುಡುಕರು ಯುವತಿಯರ ಮುಂದೆ ಅಸಭ್ಯವಾಗಿ ವರ್ತಿಸ್ತಾ ಇದ್ದಾರೆ. ಇನ್ನು ಕುಡುಕರ ಕಾಟಕ್ಕೆ ಕಾಲೇಜು ಬಿಟ್ಟಿದ್ದಾರೆ ಗ್ರಾಮದ ಕೆಲ ವಿದ್ಯಾರ್ಥಿಗಳು. ಜೊತೆಗೆ ಮಹಿಳೆಯರು ಇರೋದನ್ನ ಲೆಕ್ಕಿಸದೆ ಕುಡುಕರು ಮೂತ್ರ ವಿಸರ್ಜನೆಯನ್ನು ಕೂಡ ಮಾಡ್ತಾ ಇದ್ದು ಬಾರ್ನಿಂದ ಸಾರ್ವಜನಿಕರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಹೀಗಾಗಿ ಬಾರ್ನ ಮುಚ್ಚಲೇಬೇಕು ಅಂತ ಪಟ್ಟು ಹಿಡಿದು ಮಹಿಳಾ ಮಣಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಗ್ರಾಮೀಣ ಭಾಗ ಹೆಣ್ಮಕ್ಳಿಗೆ ತೊಂದರೆ ಆಗ್ತೈತೆ ಸರ್ MSL ಬಾರಿಂದ. ಯಾಕೆ ತೊಂದರೆ ಆಗ್ತೈತೆ ಅಂದರೆ, ಕುಡ್ದು ಇಲ್ಲಿ ತಂದನ ನಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವ್ರನ್ನ ಗುದ್ದಕ್ಕೆ ಹೋಗೋದು, ಹಿಡ್ಕೊಳಕ್ಕೆ ಕೈ ಹಿಡ್ಕೊಳಕ್ಕೆ ಹೋಗೋದು, ಅದರಿಂದ ಎಲ್ಲ ತುಂಬ ತೊಂದರೆ ಆಗ್ತೈತೆ. ಅದ್ರಕ್ಕಿಂತ 5 ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ, ಗೆದ್ದಿರೋ ಎಲ್ಲ ಇವ್ರಿಗೂ ಹೇಳ್ತಾ ಇದ್ದೀವಿ, ಸರ್ ನಮಗೆ ಬೇಡ, ಸರ್ ನಮಗೆ ಬೇಡ ಅಂತ ಹೇಳ್ತಾ ಇದ್ರು ಅವ್ರೇನು ಅಲೋನೆ ತಗೊಂತಾ ಇಲ್ಲ. ಹಳ್ಳಿಯವರು ಅಂತಂದ್ರೆ ಹೋಗ್ತಾರೆ ಬರ್ತಾರೆ, ಒಂದೆರಡು ದಿವಸ ನಿಂತ್ಕೊಂತಾರೆ ಹೊರಟೋಗ್ತಾರೆ ಅಂತಾನೆ ಹೇಳ್ತಾರೆ ಸರ್. ಎಷ್ಟು ಹೇಳಿದ್ರು ಕೇಳ್ತಲೇ ಇಲ್ಲ. ಒಂದು ಬಸ್ಸಿನ ಪ್ರಾಬ್ಲಮ್ ಇರ್ತತೆ, ಇನ್ನೊಂದು ಈ ಮಕ್ಳು ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಮಧ್ಯದಲ್ಲೇ ನಿಂತ್ಕೊಂಡು ರಿಸರ್ಚ್ ಮಾಡ್ತಾ ಇರ್ತಾರೆ ಸರ್. ಯಾರ್ಗ್ ಹೇಳೋಣ? ತಂದೆ ತಾಯಿ ಕೂಲಿ ಹೋಗ್ಬೇಕು, ಕೂಲಿಯಿಂದ ಬಂದು ಕರ್ಕೊಂಬರಕ್ಕಾಗ್ತತ ಮಕ್ಕಳನ್ನ? ಕರ್ಕೊಂಬರಕ್ಕಾಗಲ್ಲ. ಅಲ್ಲಿ ಹೈಸ್ಕೂಲ್ ಹತ್ರ ಹೋದ್ರೆ ಬರೀ ಬಾಟ್ಲುಗಳು, ಬರೀ ಪೇಪರು, ಬರೀ ಎಣ್ಣೆಲು. ಯಾನ್ ಕೇಳೋಣ ನಾವು? ನಮ್ಗೆ ಆನ್ಸರ್ ಮಾಡೋರು ಯಾರು? ಯಾಕೆ ನಾವು ಓಟ್ ಹಾಕ್ಲಿಲ್ವಾ? ನಾವು ಪಬ್ಲಿಕ್ ಅಲ್ವಾ? MSL ಏನಕ್ಕೆ ಬೇಕಿತ್ತು ನಮ್ಗೆ? ಬೇಕಾಗಿರ್ಲಿಲ್ಲ.
ಅಂದರೆ ಈಗ ಬಾರ್ ನೀವೇ ಮುಚ್ಚಿರೋದು ಈಗ ಪ್ರೆಸೆಂಟ್ ಈಗ?
ನಾವೇ ಮುಚ್ಚಿಸಿದೀವಿ. ಬರೀ ಅವರು ಕಾಲಾವಕಾಶ ಕೇಳ್ತಾವ್ರೆ. ಏನು ಅಂದ್ರೆ 5 ವರ್ಷಕ್ಕಿಂತ ನಾವು ಅರ್ಜಿ ಕೊಡ್ತಾ ಇದೀವಿ, ನಮ್ಮ ಅರ್ಜಿನ ಕೆಳಗಡೆ ಇಡ್ತಾರೆ, ಅವ್ರದ್ದು ಬೇಕಾಗಿರೋನೆಲ್ಲ ಮೇಲೆ ಇದ್ ಮಾಡ್ತಾರೆ. ಪಾಸ್ ಮಾಡೋರು ಯಾರು ಸರ್? ನಮ್ಗೆ ನ್ಯಾಯ ಕೊಡೋರು ಯಾರು? ನ್ಯಾಯ ಕೊಡಿಸ್ರಿ.
ಅಧಿಕಾರಿಗಳು ಏನು ಹೇಳ್ತಾರೆ ಅದಕ್ಕೆ? ಅಧಿಕಾರಿಗಳು ಏನು ಹೇಳ್ತಾರೆ?
ಅಧಿಕಾರಿಗಳು ಏನ್ ಹೇಳ್ತಾರೆ?
ಮಾಡ್ತೀವಿ ಅಂತಾರೆ.
ಮಾಡ್ತೀವಿ, ಮಾಡಲ್ಲ, ಮಾಡ್ತೀವಿ, ಮಾಡಲ್ಲ. ಎಷ್ಟು ಜನ ನಾವೇ ಸಂಘದ ಕಡೆಯಿಂದ ಹೋಗಿ ಅವ್ರಿಗೆಲ್ಲ ಕೊಟ್ಟು ಬಂದ್ರು ಅವ್ರು ಯಾವ್ದೇ ರೆಸ್ಪಾನ್ಸ್ ನಮಗ್ ಮಾಡ್ತಾ ಇಲ್ಲ. ಅದಾದ ಕಾರಣ ಇವ್ರು ಈಗ ಬಂದಿರೋರು ಏನ್ ಕೇಳ್ತಾವ್ರೆ, 3 ತಿಂಗಳು ಕೊಡ್ರಿ, 6 ತಿಂಗಳು ಕೊಡ್ರಿ ಅಂತವ್ರೆ. ನಾವು 10 ನಿಮಿಷನೂ ಕೊಡಕ್ ರೆಡಿ ಇಲ್ಲ. ಹಂಗಾಗಿ ಬಾರ್ ಹತ್ರ ಕೂತ್ಕೊಳ್ಳೋದೇ.
ಬಾರ್ ಬೇಕಿಲ್ಲ ನಮ್ಗೆ MSI ಬಾರು. ಈ ಬಾರಿಂದ 10 ವರ್ಷ ಹುಡುಗರಿಂದ 17, 18 ವರ್ಷ ಹುಡುಗರು ಒಂದ್ 20 ಜನ ಸತ್ತೋಗವ್ರೆ. ಎಲ್ಲಾರು ಸಣ್ಣ ಸಣ್ಣ ಮಕ್ಕಳನ್ನೇ ಬಿಟ್ಟು ಅವರೆಲ್ಲ ಮುಡ್ಮಪೇರಾಗವ್ರೆ. ಅವ್ರಿಗೆ ದುಡ್ಡು ತಂದಾಗವ್ರು ಒಬ್ರು ಇಲ್ಲ. ಆದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಲಿ, ನಮ್ ಕಡೆ ಮಾತ್ರ ಬಾರ್ ಇರ್ಕೂಡ್ದು. ಅದೇ ಹೈಸ್ಕೂಲ್ ನಮ್ದು ಊರಾಗೆ ಹೈಸ್ಕೂಲ್ ಇತ್ತು ಸಹ. ಇವತ್ತು ಹುಡುಗರೆಲ್ಲ ಹಳ್ಳಿಪುರಕ್ಕೆ ಹೋಗ್ತಾವ್ರೆ. ಹಳ್ಳಿಪುರದಿಂದ ಬರೋವಾಗ ನಮ್ಮ ಹುಡುಗರಿಗೆ ಸೇಫ್ಟಿ ಇರೋದಲ್ಲ. ಪ್ರತಿ ಒಂದ್ ಗಾಡಿ ಬಂದ್ರೆ ಗಂಡಸರ್ನ ಕೈ ಅಡ್ಡ ಇಟ್ಕೊಂಡು ಗಾಡಿಯಾಗ ಬರ್ತಾರೆ. ಅವ್ರ ಹುಡುಗ ಒಳ್ಳೆಯರೋ ಕೆಟ್ಟಾರ ಅವ್ರು ಗಾಡಿ ಕರ್ಕೊ ಬರೋರು. ಅದಕ್ಕೋಸ್ಕರ ನಮ್ಮೂರಾಗೆ ಬಾರ್ ಬೇಕಿಲ್ಲ ನಮ್ಗೆ. ನಮ್ಗೆ ಎಷ್ಟು ಅನ್ಯಾಯ ಆಗೈತೆ ಅಂದ್ರೆ 18-20 ವರ್ಷ ಸುಮಾರು ಅಂದ್ರೆ ಒಂದ್ 20 ಜನ ಹುಡುಗರು ಸತ್ತೋಗವ್ರೆ. ಅದಕ್ಕೋಸ್ಕರ ನಮಗ್ ಬಾರ್ ಬೇಕಿಲ್ಲ ಸರ್.
ಅಂದರೆ ಎಣ್ಣೆ ಕೂಡ ಸತ್ತೋಗ್ಯಾರ ಅಂತ ಹೇಳ್ತೀರಾ?
ಎಣ್ಣೆ ಕುಡ್ದು ಸತ್ತೋಗಿರೋದು. ಮೈನ್ ರೋಡ್ ಆಗೈತೆ, ಮೈನ್ ಸೇಫ್ಟಿ ಇಲ್ಲ.
ಎಣ್ಣೆ ಕುಡಿ, ಎಲ್ಲ ಎಣ್ಣೆ ಕುಡಿ ಸತ್ತಾಗಿರೋದು MSL ಇಂದಾನೆ.
ಕಾಲೇಜ್ ಹೋಗ್ತಾರೆ ಹುಡುಗರು. ಕಾಲೇಜಿಂದ ಬರ್ಬೇಕಾದ್ರೆ ಒಬ್ರೇ ಬರಕ್ ಆಗೋದಿಲ್ಲ. ಮನೆಗೆ ಫೋನ್ ಮಾಡ್ಬೇಕು, ಬಾರ್ ಹತ್ರ ಜನ ಅವ್ರೆ ನಮ್ಮನ್ ಕರ್ಕೊಂಡ್ ಹೋಗ್ಬೇಕು ಅಂತ. ಎಲ್ಲಾರ ಮನೆಗೂ ಗಾಡಿಗಳೇ ಅವ.
ಎಲ್ಲಾರ ಮನೆಗೂ ಒಂದೇ ಸಮನಾಗೆ ಹೋಗಿ ಗಂಡಸ್ರು ಮನೆಗೆ ಇರ್ತಾರ ಕರ್ಕೊ ಬರಕ್ಕೆ.
ಅಂದರೆ ಬಾರಿಂದ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಾದೆ ಅಂತ ಹೇಳ್ತಾರಾ?
ಓ ಪ್ರಾಬ್ಲಮ್. ಹೆಣ್ಮಕ್ಳು ಬರ್ತಾ ಇದ್ರೆ, ಹೆಂಗಸರು ಬರ್ತಾ ಇದ್ರೆ ಚೆನ್ನಾಗಿ ಕುಡಿದ್ ಬಿಡೋದು, ಗಾಡಿಗಳೆಲ್ಲ ದಾರಿಗೆ ಅಡ್ಡ ಬೀಳೋದು, ಪಾಸ್ ಮಾಡ್ತಾ ಇರೋದು. ಹೆಣ್ಮಕ್ಳು ನೋಡಿದ್ರು ಪಾಸ್ ಮಾಡ್ತಾ ಇರ್ತಾರೆ. ಎಷ್ಟು ಚಂಡಾಳ ಅಂದ್ರೆ ಈ ಬಾರು ಸಾಬ್. ಎಷ್ಟೋ ಜನ ಹುಡುಗರು ಕಾಲೇಜ್ ಬಿಟ್ಟವ್ರೆ, ಸ್ಕೂಲ್ ಬಿಟ್ಟವ್ರೆ, ಮನೆ ಒಳಗವ್ರೆ. ಇವತ್ತು SLC pass ಆಗಿ ಡಿಗ್ರಿ ಆಗಿರೋರು ಸೆಕೆಂಡ್ PUCಗೆ ಹೋಗ್ತಾ ಇಲ್ಲ. ಎಷ್ಟೋ ಜನ ಹುಡುಗರು ಅವ್ರೆ ಇಷ್ಟನೇ. ಅದಕ್ಕೆ ಈ ಬಾರ್ ನಮಗ್ ಬೇಕಿಲ್ಲ ಸರ್.